Hello ಗೆಳೆಯರೆ, ಪುನರ್ವೇಜು ಸಂಸ್ಕಾರ್ಗೆ ಸ್ವಾಗತ ಸುಸ್ವಾಗತ. 14ನೇ ಆವೃತ್ತಿಯ IPLನಲ್ಲಿ ಎಲ್ಲ ತಂಡಗಳ ಕ್ಯಾಪ್ಟನ್ಸ್ ತೆಗೆದುಕೊಳ್ಳುವ ಸ್ಯಾಲರಿ ಕೇಳಿದ್ರೆ ನಿಜಕ್ಕೂ ಇಷ್ಟೊಂದು ಸ್ಯಾಲರಿ ಕ್ಯಾಪ್ಟನ್ಸ್ಗೆ ಸಿಗುತ್ತಾ? ಯಾವ ಯಾವ ತಂಡದ ಕ್ಯಾಪ್ಟನ್ಸ್ಗೆ ಎಷ್ಟೆಷ್ಟು ಸ್ಯಾಲರಿ, ಈ ಮಾಹಿತಿಯನ್ನು ಈಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ನೀವು ನಮ್ಮ ಚಾನೆಲ್ಗೆ ಭೇಟಿಯನ್ನ ನೀಡಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಎಲ್ಲಾ ವಿಡಿಯೋಗಳನ್ನ ಮೊದಲಿಗರಾಗಿ ನೋಡಲು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಒತ್ತಿ. Chennai Super Kings captain MS Dhoni ಇವರು ವಿಕೆಟ್ ಕೀಪರ್ ಆಗಿದ್ದು ಮತ್ತು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿದ್ದು, ಇವರಿಗೆ ಬರುವಂತಹ ಸ್ಯಾಲರಿ 15 ಕೋಟಿ ರೂಪಾಯಿ ಆಗಿದೆ. Kolkata Knight Riders captain Eoin Morgan ಎಡಗೈ ಬ್ಯಾಟ್ಸ್ಮನ್ ಆಗಿರುವ ಇವರಿಗೆ ಸ್ಯಾಲರಿ 8 ಕೋಟಿ ರೂಪಾಯಿ ಆಗಿದೆ. ನಮ್ಮ ನೆಚ್ಚಿನ ತಂಡವಾದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಇವರು ಬಲಗೈ ಬ್ಯಾಟ್ಸ್ಮನ್ ಆಗಿದ್ದು, ಇವರಿಗೆ ಸ್ಯಾಲರಿ 17 ಕೋಟಿ ರೂಪಾಯಿ. Delhi Capitals captain Shreyas Iyer ಇವರು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿದ್ದು, ಇವರ ಸ್ಯಾಲರಿ 7 ಕೋಟಿ ರೂಪಾಯಿ. ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ರೋಹಿತ್ ಶರ್ಮಾ ಇವರು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿದ್ದು, ಸ್ಯಾಲರಿ 15 ಕೋಟಿ ರೂಪಾಯಿ. Kings 11 Punjab captain KL Rahul wicket keeper ಮತ್ತು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿದ್ದು, ಇವರ ಸ್ಯಾಲರಿ 11 ಕೋಟಿ ರೂಪಾಯಿ. Sunrisers Hyderabad captain David Warner ಇವರು ಎಡಗೈ ಬ್ಯಾಟ್ಸ್ಮನ್ ಆಗಿದ್ದು, ಇವರ ಸ್ಯಾಲರಿ 12 ಕೋಟಿ ರೂಪಾಯಿ. Rajasthan Royals captain Sanju Samson ಇವರು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿದ್ದು, ಇವರ ಸ್ಯಾಲರಿ not fixed yet. ವೀಕ್ಷಕರೇ, ಈ ಒಂದು IPL 2021ರಲ್ಲಿ ನಿಮ್ಮ ನೆಚ್ಚಿನ ಕ್ಯಾಪ್ಟನ್ ಯಾರು, ನಿಮ್ಮ ಬೆಂಬಲ ಯಾವ ತಂಡಕ್ಕೆ ಎಂಬುದನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.